ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ. ಭಕ್ತರ ಹೃದಯದಿ ಜ್ಞಾನವ ಬೆಳಗಲು ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ. ನಾನು ನನದೆಂಬ ಮೋಹ ಮಮವನಳಿಸಿದೆ, ಹುಟ್ಟು ಸಾವಿನ ಗುಟ್ಟನ್ನು ನೀ ತಿಳಿಸಿದೆ, ನೀ ಕೃಪೆ ತೋರಿದೆ ಸತ್ಯವಾರುಹಿದೆ, ನೀ ಕೃಪೆ ತೋರಿದೆ ಸತ್ಯವಾರುಹಿದೆ ಸ್ವಾಮಿ, ಶರಣರುದ್ಧಾರಕ್ಕೆ ನೀನವತರಿಸಿದೆ. ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶೀಗೇಹಳ್ಳಿ ಶ್ರೀ ಶಿವಾನಂದರ ಆಶ್ರಯದಲ್ಲಿ ಸುಮಾರು ಮೂರು ಮೂರೂವರೆ ವರ್ಷಗಳ ಕಾಲ, ಅಂದರೆ ಹತ್ತೊಂಬತ್ತು ನೂರ ಮೂವತ್ತೆರಡರಿಂದ ಹತ್ತೊಂಬತ್ತು ನೂರ ಮೂವತ್ತೈದರವರೆಗೆ ಸಾಧನಾ ನಿರತರಾಗಿದ್ದ ಶ್ರೀ ಶ್ರೀಧರ ಸಾಧುಗಳು ಶ್ರೀ ಸಮರ್ಥರ ಜಯಂತಿಯಾದ ದಾಸನವಮಿ ಸಮೀಪಿಸ್ತಾ ಇದ್ದಂತೆ ಶ್ರೀ ಶಿವಾನಂದರಲ್ಲಿ ಸಜ್ಜನಗಡಕ್ಕೆ ತೆರಳುವಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಶ್ರೀ ಶಿವಾನಂದರಿಗೆ ಶ್ರೀಧರರ ಈ ಸಮಯದ ಪ್ರಯಾಣ ಅಷ್ಟೊಂದು ಮನಸ್ಸಿಗೆ ಬರೋದಿಲ್ಲ. ಇದಕ್ಕೆ ಕಾರಣ ಅಂತಂದರೆ ಶ್ರೀ ಶ್ರೀಧರರ ದೇಹ ಈ ಯೋಗ ಸಾಧನೆಯ ಹಾದಿಯಲ್ಲಿ ಬಹಳವಾಗಿ ಬಳಲಿ ಅಶಕ್ತವಾಗಿರುತ್ತೆ. ಈ ಶ್ರೀಧರರು ನಡೆದುಕೊಂಡೇ ಸಜ್ಜನಗಡವನ್ನು ಮುಟ್ತೇನೆ ಅನ್ನುವಂಥ ಮನೋಭಾವದವರು. ಹಾಗಾಗಿ ಅವರ ಜೊತೆ ಯಾರಾದರೊಬ್ಬರನ್ನ ಸಹಾಯಕ್ಕೆ ಕಳುಹಿಸಿ ಮತ್ತೆ ಅವರಿಗೆ ಸಜ್ಜನಗಡವನ್ನು ಸೇರಲಿಕ್ಕೆ ಬೇಕಾದಂಥ ವಾಹನ ವ್ಯವಸ್ಥೆಗೆ ಅಗತ್ಯವಾದ ಹಣವನ್ನು ಕೊಟ್ಟು ಕಳಿಸಬೇಕು ಅಂತನ್ನೋದು ಈ ಶಿವಾನಂದ ಗುರುಗಳ ಕಾಳಜಿಯಾಗಿತ್ತು. ಆದರೆ ಇದನ್ನೆಲ್ಲ ಶ್ರೀಧರರು ಒಪ್ಪಿಕೊಳ್ಳದೆ ಹಾಗೆ ಸಹಜವಾಗಿ ಕಮಂಡಲವನ್ನೊಂದು ಹಿಡಿದುಕೊಂಡು ಸಿರಸಿಯ ದಾರಿಯನ್ನು ಹಿಡಿದೇ ಬಿಟ್ರು. ತೀರಾ ನಿಶಕ್ತಿಯಾದ್ದರಿಂದ ಅವರಿಗೆ ನಡಿಲಿಕ್ಕೆ ಕಷ್ಟವಾಗಿ ಈ ಸಿರಸಿ ಹಾದಿ ಮಧ್ಯೆ ಅಮ್ಮೆನಹಳ್ಳಿ ಆತ್ಮಾರಾಮ ಅನ್ನೋ ಭಕ್ತರ ಮನೆಯನ್ನ ಸೇರಿ ಎರಡು ದಿನ ಅಲ್ಲಿ ವಿಶ್ರಾಂತಿ ಪಡಿತಾರೆ. ಆ ಸಂದರ್ಭದಲ್ಲಿ ಈ ಮಾತ್ರ ಹೃದಯಿ ಶಿವಾನಂದ ಗುರುಗಳು ಈ ಶ್ರೀಧರರು ಹೊರಟರು ಅಂತ ತಿಳಿದ ಕೂಡಲೇ ಸಿರ್ಸಿ ಕಡೆ ಅವರನ್ನ ತನ್ನ ಶಿಷ್ಯರಿಂದ ಹುಡುಕಿಸ್ತಾರೆ. ಆದರೆ ಮಧ್ಯದ ಅಮ್ಮೇನಹಳ್ಳಿಯಲ್ಲಿಯೇ ಶ್ರೀ ಶ್ರೀಧರರು ಉಳಿದಿರೋದ್ರಿಂದ ಆ ಶಿವಾನಂದರ ಶಿಷ್ಯರಿಗೆ ಈ ಶ್ರೀಧರರ ಭೇಟಿ ಆ ಸಂದರ್ಭದಲ್ಲಿ ಆಗೋದೇ ಇಲ್ಲ.
ಮುಂದೆ ಸಿರ್ಸಿ ನಗರವನ್ನು ಸೇರಿದಂಥ ಶ್ರೀ ಶ್ರೀಧರರು ಅಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರುವಂಥ ಜೋಶಿ ಅನ್ನೋ ಭಕ್ತರ ಮೂಲಕ ಹುಬ್ಬಳ್ಳಿವರೆಗಿನ ಪ್ರಯಾಣವನ್ನು ಬಸ್ನಲ್ಲಿ ಮುಂದುವರಿಸ್ತಾರೆ. ಹುಬ್ಬಳ್ಳಿಯಲ್ಲಿ ಇವರು ಶ್ರೀ ಸಮರ್ಥರ ಶಿಷ್ಯರು ಸಜ್ಜನಗಡಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಅರಿತಂತ ಕೆಲವು ಕೂಲಿ ಮಾಡುವ ಸಮರ್ಥ ಭಕ್ತರು ಅವರವರೇ ಸೇರಿ ಮಾತಾಡಿಕೊಂಡು ಹಣವನ್ನೆಲ್ಲ ಒಟ್ಟುಗೂಡಿಸಿ ಹುಬ್ಬಳ್ಳಿಯಿಂದ ಮೀರಜ್ವರೆಗಿನ ಟಿಕೆಟನ್ನು ತೆಗೆಸಿ ಇವರನ್ನ ರೇಲ್ವೆಯಲ್ಲಿ ಕಳಿಸ್ತಾರೆ. ಅಲ್ಲಿಂದ ಮುಂದೆ ಮೀರಜದಿಂದ ಸತಾರದವರೆಗೆ ಶ್ರೀಧರರು ಕುಳಿತಿದ್ದಂಥ ಬೋಗಿಯಲ್ಲೇ ಕುಳಿತಿದ್ದಂಥ ಒಬ್ಬ ವಿದ್ಯಾರ್ಥಿ ಇವರಿಗೆ ಸತಾರದವರೆಗೆ ಟಿಕೆಟ್ ಮಾಡಿಸಿ ಕೊಡ್ತಾನೆ. ಮುಂದೆ ಸತಾರದಲ್ಲಿಳಿದಂಥ ಶ್ರೀಧರರು ಮುಂದಿನ ಸಜ್ಜನಗಡದ ಹದಿನೈದು ಇಪ್ಪತ್ತು ಮೈಲು ದೂರದ ದಾರಿಯನ್ನ ನಡೆದುಕೊಂಡೇ ಗಡವನ್ನು ತಲುಪ್ತಾರೆ. ಆ ಹೊತ್ತಿಗೆ ದಾಸನವಮಿಯ ದಿನದ ರಾತ್ರಿಯಾಗಿರುತ್ತೆ. ಶ್ರೀ ಶ್ರೀಧರರು ಸಜ್ಜನಗಡವನ್ನು ಐದು ವರ್ಷದ ದೀರ್ಘಾವಧಿಯ ಮೇಲೆ ತಲುಪಿದ್ದು ಶ್ರೀ ಸಮರ್ಥ ಸಮಾಧಿಯ ದರ್ಶನಕ್ಕೆ ಇವರ ಮನಸ್ಸು ಬಹಳ ಉತ್ಕಂಠಿತವಾಗಿರುತ್ತೆ. ಶ್ರೀ ಸಮರ್ಥರ ದರ್ಶನವನ್ನ ಪಡೆದು ಆನಂದದಿಂದ ಎರಡು ಮೂರು ದಿನ ಮೌನವಾಗಿ ತನ್ನ ಪಾಡಿಗೆ ತಾನಿದ್ಬಿಡ್ತಾರೆ. ಆಮೇಲೆ ಅಲ್ಲಿನ ಕೆಲವು ಭಕ್ತರಿಗೆ ಶ್ರೀ ಶ್ರೀಧರರ ಗುರುತಾಗಿ ಬಹಳ ಆನಂದವಾಗುತ್ತೆ. ಅವರೆಲ್ಲ ಬಹಳ ಪ್ರೀತಿಯಿಂದ ಶ್ರೀಧರರನ್ನ ಮಾತಾಡಿಸ್ತಾರೆ. ಮತ್ತೆ ಈ ಶ್ರೀಧರರ ದೈಹಿಕ ಅಶಕ್ತತೆಯನ್ನ ಮನಗಂಡು ಅವರನ್ನ ಪುರಾಣ ಪ್ರವಚನಾದಿಗಳಿಗೆ ಒತ್ತಾಯ ಮಾಡದೆ ಸಂಪೂರ್ಣ ವಿಶ್ರಾಂತಿಯಲ್ಲಿ ಅವರ ಪಾಡಿಗೆ ಅವರು ಇರಲಿಕ್ಕೆ ಬಿಟ್ಬಿಡ್ತಾರೆ. ಶ್ರೀ ಶ್ರೀಧರರು ಈ ಸಂದರ್ಭದಲ್ಲಿ ತನ್ನಲ್ಲೇ ತಾನು ಮಗ್ನವಾಗಿದ್ದು ಆತ್ಮಾರಾಮರಾಗಿರ್ತಾರೆ. ಆತ್ಮನ್ಯೇವಚ ಸಂತುಷ್ಟ ತಸ್ಯ ಕಾರ್ಯಂನ ವಿದ್ಯತೆ ಅನ್ನೋ ಗೀತಾವಾಕ್ಯದಂತೆ ಆತ್ಮಾನಂದದಲ್ಲಿ ಸಮರಸಗೊಂಡವನಿಗೆ ಯಾವ ಕರ್ಮಗಳ ಗೊಡವೆಯೇ ಇಲ್ಲ. ಇದೇ ಸ್ವಾನಂದಾಮೃತ ತೃಪ್ತಿ, ತನ್ನ ಸ್ವರೂಪದಲ್ಲೇ ಪರಮಾನಂದವಾಗಿ ಬೆರೆತು ಹೋಗುವಿಕೆ, ಇದೇ ಮನುಷ್ಯ ಜನ್ಮದ ಗುರಿಯಾದ ಆತ್ಮ ಸಾಕ್ಷಾತ್ಕಾರ. ಹಾಗೆ ಇದ್ಬಿಡ್ತಿದ್ರು ಶ್ರೀ ಶ್ರೀಧರರು. ಈ ಆತ್ಮಾನಂದ ನಿಮಗ್ನರಾದ ಶ್ರೀ ಶ್ರೀಧರರಿಗೆ ಈ ಸಮಯದಲ್ಲಿ ಕಾವ್ಯ ಸ್ಫೂರ್ತಿಯುಂಟಾಗುತ್ತೆ. ಕಾವ್ಯ ಬರಿಬೇಕು ಅಂತ ಅನ್ಸುತ್ತೆ. ಅವರಿಂದ ಮೊಟ್ಟ ಮೊದಲು ಶ್ರೀ ಸಮರ್ಥ ಗುರುಗಳ ಸ್ತೋತ್ರ ಮರಾಠಿಯಲ್ಲಿ ರಚನೆಯಾಗಿ ಮುಂದೆ ಶ್ರೀರಾಮ ಗೌರವ, ಶ್ರೀರಾಮಭಕ್ತಿ ಸಾರ, ಪ್ರಾತಸ್ಮರಣ ಸ್ತೋತ್ರ, ಹೀಗೆ ಅನೇಕ ಕಾವ್ಯಗಳು ಮತ್ತು ಕಾವ್ಯ ಗ್ರಂಥಗಳು ಕೂಡ ರಚಿತವಾಗುತ್ತೆ.
ಇಷ್ಟೆಲ್ಲ ಆದರೂ ಕೂಡ ಈ ಶ್ರೀಧರರು ಕಾರಣ ಜನ್ಮರು, ಲೋಕೋದ್ಧಾರ ಧರ್ಮೋದ್ಧಾರಕ್ಕಾಗಿ ಈ ಭುವಿಗಿಳಿದು ಬಂದಂಥ ಮಹಾಪುರುಷರು. ಆತ್ಮಾನಂ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅನ್ನೋ ಆರ್ಷ ನುಡಿಯಂತೆ ಆತ್ಮ ಸಾಕ್ಷಾತ್ಕಾರವಾದರೂ ಕೂಡ ಲೋಕ ಸೇವೆಗಾಗಿ ಅವರ ಮನಸ್ಸು ಸದಾ ತುಡೀತಾ ಇತ್ತು. ಹಾಗಾಗಿ ದಿನದಿಂದ ದಿನಕ್ಕೆ ಆಗ್ತಾ ಇದ್ದಂಥ ಈ ಧರ್ಮದ ಅವನತಿಯನ್ನ ಗಮನಿಸ್ತಾ ಇದ್ದ ಅವರು ಈ ಧರ್ಮದ ಉದ್ಧಾರ ಹೇಗೆ ಅಂತ ತನ್ನಲ್ಲೇ ತಾನು ಚಿಂತಿಸ್ತಾ ಕೊನೆಗೆ ಈ ವಿಷಯದ ಇತ್ಯರ್ಥ ಸ್ವತಃ ಭಗವಂತನೇ ಮಾಡಲಿ ಅಂತಂದ್ಕೊಂಡು ಶ್ರೀಧರರು ಸ್ವಾಮಿ ಸಮರ್ಥರಲ್ಲಿ ಈ ಬಗ್ಗೆ ಪ್ರಾರ್ಥನೆ ಮಾಡ್ಕೋತಾರೆ. ಒಂದೆರಡು ಬಾರಿ ದೇಹದ ಅಶಕ್ತಿಯಿಂದುಂಟಾದ ಪ್ರಾಣ ಸಂಕಟವನ್ನ ಈ ಶ್ರೀಧರರಿಗೆ ಶ್ರೀ ಸಮರ್ಥರೇ ಸಜ್ಜನಗಡದಲ್ಲಿರುವಾಗ ನಿವಾರಣೆ ಮಾಡಿರ್ತಾರೆ. ಹಾಗಾಗಿ ಇನ್ನೂ ಈ ದೇಹದಿಂದಾಗುವ ಕೆಲಸ ಏನೋ ಇದೆ ಅಂತ ಅನ್ನಿಸಿ ಶ್ರೀ ಸಮರ್ಥರಲ್ಲೇ ಈ ಧರ್ಮೋದ್ಧಾರ ಲೋಕೋನ್ನತಿಯ ಬಗೆಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಏನೂ ಸೂಚನೆ ಅವರಿಗೆ ಸಮರ್ಥರಿಂದ ಸಿಕ್ಕಿರೋದಿಲ್ಲ. ಹಾಗಾಗಿ ಇನ್ನು ಈ ದೇಹದಿಂದಾಗುವ ಉಪಯೋಗ ಏನು ಅಂತನ್ನಿಸಿ ಹಿಮಾಲಯಕ್ಕೆ ಹೋಗಿ ಎಲ್ಲಾದರೂ ಒಂದು ಗುಹೆಯಲ್ಲಿ ಏಕಾಂತವಾಸಿಗಳಾಗ್ಬಿಡಬೇಕು ಅಂತ ಶ್ರೀಧರರಿಗೆ ಅನ್ನಿಸ್ತಾ ಇತ್ತು. ಆದರೆ ಲೋಕೋದ್ಧಾರದ ಆಸಕ್ತಿಯುಳ್ಳ ಶ್ರೀ ಶ್ರೀಧರರಿಗೆ ಮನುಷ್ಯ ಜನ್ಮದ ಗುರಿಯಾದ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಬೇಕಾದಂಥ ತತ್ವಬೋಧನೆಯನ್ನ ಮಾಡಿ ಎಲ್ಲರನ್ನೂ ಸನ್ಮಾರ್ಗಕ್ಕೆ ತರಬೇಕು, ಎಲ್ಲರಿಗೂ ಆ ಪರಮಾತ್ಮ ಪ್ರಾಪ್ತಿಯ ಮಾರ್ಗವನ್ನ ಸುಲಭವಾಗಿ ದೊರಕಿಸಿಕೊಟ್ಟು ಎಲ್ಲರೂ ಆ ಆನಂದ ರೂಪಿಗಳಾಗಿರಬೇಕು ಅನ್ನೋ ಒಂದೇ ಇಚ್ಛೆ ಶ್ರೀ ಶ್ರೀಧರರಿಗಿತ್ತು. ಇದಕ್ಕೆ ಶ್ರೀ ಸಮರ್ಥ ಗುರುವಿನ ಒಪ್ಪಿಗೆಯ ಮುದ್ರೆಗಾಗಿ ಈ ಸಿದ್ಧಪುರುಷರಾದ ಶ್ರೀಧರರು ಕಾಯ್ತಾ ಇದ್ರು. ಆದರೆ ಅದಿನ್ನೂ ದೊರೆತಿಲ್ಲವಾದ ಕಾರಣ ಅವರು ಹಿಮಾಲಯದ ಕಡೆ ತಪಸ್ಸಿಗೆ ಹೋಗಿಬಿಡೋಣ ಅಂತಂದ್ಕೊಂಡು ಅಲ್ಲಿ ಯಾರಿಗೂ ತಿಳಿಸದೇನೆ ಸಜ್ಜನಗಡದಿಂದ ಹಿಮಾಲಯದ ಕಡೆ ಹೋಗೋದಾಗಿ ಹೊರಟುಬಿಟ್ರು. ಶ್ರೀ ಶ್ರೀಧರರ ವ್ಯಕ್ತಿತ್ವವೇ ಹಾಗಿತ್ತು. ಇವರು ಹೋದ ಕಡೆಯಲ್ಲೆಲ್ಲ ಜನರು ಇವರ ತೇಜಸ್ಸು, ಇವರ ಮಹಾತ್ಮೆಯನ್ನ ಕಂಡು ಅಲ್ಲಿಂದ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲೂ ಹಾಗೆ ಆಯಿತು. ಕೆಲವು ಸಾಧಕ ಭಕ್ತರು ಶ್ರೀಧರರು ಹೊರಟ ಒಂದೆರಡು ದಿವಸದಲ್ಲೇ ಅವರನ್ನ ಹುಡುಕಿ ಮತ್ತೆ ಸಜ್ಜನಗಡಕ್ಕೆ ಕರೆತರ್ತಾರೆ. ಇದರ ನಂತರದಲ್ಲಿ ಶ್ರೀ ಶ್ರೀಧರರು ತನ್ನ ತಪೋಜೀವನದ ಹನ್ನೆರಡು ವರ್ಷಗಳು ಕಳೆದರೂ ಕೂಡ ಈ ಗುರುಗಳಿಂದ ಲೋಕೋದ್ಧಾರದ ಯಾವ ಸೂಚನೆಯೂ ಬರಲಿಲ್ವಲ್ಲ ಅಂತ ಒಂದೋ ಗುರುವಿನ ಮಾರ್ಗದರ್ಶನವಾಗಬೇಕು, ಲೋಕೋದ್ಧಾರದ ಸೂಚನೆ ಕೊಡಬೇಕು, ಇಲ್ವೋ ತಾನು ಹಿಮಾಲಯದೆಡೆ ಸಾಗಿ ಸಮಾಧಿಯಲ್ಲಿ ಇದ್ದು ಬಿಡಬೇಕು ಅನ್ನೋ ನಿರ್ಧಾರಕ್ಕೆ ಮತ್ತೆ ಬಂದಿದ್ರು. ಅದಕ್ಕಾಗಿ ಶ್ರೀ ಸಮರ್ಥ ರಾಮದಾಸರನ್ನ ಈ ಬಾರಿ ಪ್ರಾರ್ಥಿಸಿ ಆರು ಶ್ಲೋಕಗಳುಳ್ಳಂತ ಒಂದು ಪ್ರಾರ್ಥನೆಯನ್ನ ರಚಿಸಿ ಅದನ್ನ ಸಮರ್ಥರ ಸಮಾಧಿಯ ಮುಂದಿಟ್ಟು, ಗುರುವೇ ನಿಮ್ಮ ಆಜ್ಞೆಯಂತೆ ನಡೀತೇನೆ ಅಂತ ಹೇಳಿಕೆ ಮಾಡಿಕೊಂಡು ನಮಸ್ಕಾರ ಮಾಡಿ ಸಜ್ಜನಗಡದ ಕಾಡಿನಲ್ಲಿ ಉತ್ತರ ದಿಕ್ಕಿನಲ್ಲಿ ಎತ್ತರವಾದ ಬಂಡೆಯೊಂದರ ಮೇಲೆ ಧ್ಯಾನಸ್ಥರಾಗ್ತಾರೆ. ಆ ಹೆಬ್ಬಂಡೆ ಎತ್ತರವಾಗಿ ಮೇಲೆ ಒಬ್ಬ ಮನುಷ್ಯ ಕುಳಿತಿರುವಷ್ಟು ಜಾಗ ಮಾತ್ರ ಇರ್ತದೆ. ಆ ಬಂಡೆ ದೊಡ್ಡ ಪ್ರಪಾತದ ಹತ್ತಿರವಿರ್ತದೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಸಾಕು, ಶರೀರದ ಒಂದು ಎಲುಬೂ ಕೂಡ ಸಿಕ್ಕಲಾರದಂತಹ ಪ್ರಪಾತ ಅದು. ಅಂತಹ ಜಾಗದಲ್ಲಿ ಈ ಶ್ರೀಧರರು ಧ್ಯಾನಸ್ಥರಾಗಿರ್ತಾರೆ. ಹುಲಿಗಳೆಲ್ಲ ಸಂಚರಿಸುವ ಕಾಡಾದ್ದರಿಂದ ಆ ಕಾಡಿನಲ್ಲಿ ಜನಸಂಚಾರವೂ ಇರೋದಿಲ್ಲ. ಇಂಥ ಜಾಗದಲ್ಲಿ ಹಾಗೇ ಮೂರು ದಿನಗಳ ಕಾಲ ಶ್ರೀ ಶ್ರೀಧರರು ಧ್ಯಾನದ ಸಮಾಧಿ ಸ್ಥಿತಿಯಲ್ಲಿರ್ತಾರೆ. ಶ್ರೀ ಸಮರ್ಥರಿಗೆ ಇನ್ನು ಈ ಶಿಷ್ಯನನ್ನ ಪರೀಕ್ಷೆ ಮಾಡೋದು ಸಾಕು ಅಂತ ಅನ್ಸಿರ್ಬೇಕು. ಶ್ರೀಧರರ ಹೃದಯಾಕಾಶದಲ್ಲಿ ಆಗ ತಾನೇ ತಾನಾಗಿ ಒಂದು ದೃಶ್ಯ ಮೂಡುತ್ತೆ. ಸಮರ್ಥರ ಸಮಾಧಿಯ ಅರ್ಚಕರಾದ ಸಖರಾಂ ಭಟ್ ಅನ್ನುವರು ಹಲವು ಗುರುಭಕ್ತರೊಡನೆ ಕಾಣಿಸಿಕೊಂಡು ಆ ಗುರುಭಕ್ತರಿಗೆ ಹೇಳ್ತಾರೆ, ನಾನು ಶ್ರೀ ಸಮರ್ಥರ ಪೂಜೆ ಮಾಡೋದಕ್ಕೆ ಸಮರ್ಥರ ಸಮಾಧಿ ಮಂದಿರಕ್ಕೆ ಹೋದೆ, ಆದರೆ ಅಲ್ಲಿ ನಮ್ಮ ಸಮರ್ಥ ಗುರುಗಳು ಅಲ್ಲಿ ಭಗವಾನ್ ಶ್ರೀಧರರು ಧ್ಯಾನಸ್ಥರಾಗಿದ್ದಾರೆ, ಮೊದಲು ಅವರಿಗೆ ಪೂಜೆ ಮಾಡಿ ಆಮೇಲೆ ನನ್ನ ಪೂಜೆಗೆ ಬನ್ನಿ ಅಂತ ನನಗೆ ಆಜ್ಞೆ ಮಾಡಿದರು. ಬನ್ನಿ ಈಗ ಈ ಭಗವಾನ್ ಶ್ರೀಧರರನ್ನ ನಾವೆಲ್ಲ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆಗೆ ತಯಾರಾಗಿದ್ರು. ಶ್ರೀ ಸಮರ್ಥರಿಗೆ ಭಗವಾನ್ ಅನ್ನೋ ಪದ ತುಂಬ ಪ್ರೀತಿಯುಳ್ಳದ್ದಾಗಿತ್ತು. ಅವರೂ ಕೂಡ ಭಗವಾನ್ ಸಮರ್ಥ ರಾಮದಾಸರೇ. ತನ್ನ ಈ ಪ್ರೀತಿಯ ಶಿಷ್ಯನಾದ ಶ್ರೀಧರನ ಶಕ್ತಿಯನ್ನು ಮಹಿಮೆಯನ್ನು ಇನ್ನು ಈ ಜಗತ್ತಿಗೆ ತೋರಿಸಬೇಕು ಅನ್ನೋ ಉದ್ದೇಶ ಅವರಿಗಿರೋದ್ರಿಂದಲೇ ಈ ಶ್ರೀಧರರ ಪ್ರಾರ್ಥನೆಗೆ ಶ್ರೀ ಸಮರ್ಥರು ಅವರ ಹೃದಯಾಕಾಶದಲ್ಲಿ ಸಖರಾಂ ಭಟ್ರ ಮೂಲಕ ಈ ರೀತಿ ಸೂಚನೆ ಕೊಟ್ಟಿದ್ರು ಹಾಗೂ ಭಗವಾನ್ ಅನ್ನುವಂಥ ಪದವಿಯನ್ನ ಶ್ರೀ ಶ್ರೀಧರರಿಗೆ ಅನುಗ್ರಹಿಸಿದ್ರು. ಶ್ರೀ ಶ್ರೀಧರರಿಗೆ ತಮ್ಮೊಳಗೆ ಮೂಡಿ ಮರೆಯಾದ ಈ ದೃಶ್ಯದಿಂದ ಈ ವಿಷಯ ಖಚಿತ ಆಯಿತು. ತುಂಬ ಆನಂದವಾಯಿತು. ಇನ್ನು ತಾನೇನ್ ಮಾಡಬೇಕು ಅನ್ನೋದರ ಸ್ಪಷ್ಟ ಅರಿವಾಯಿತು. ಇದು ಶರಣಾಗತರ ಉದ್ಧಾರದ ಜೊತೆಗೆ ಧರ್ಮೋದ್ಧಾರದ ತನ್ನಿಚ್ಛೆಗೆ ತನ್ನ ಗುರು ನೀಡಿದ ಪರಮ ಅನುಗ್ರಹ ಅಂತ ಪರಿಗಣನೆ ಮಾಡಿ ಆನಂದಿತರಾಗಿ ಅಲ್ಲಿಂದ ಎದ್ದು ಬಂದು ಸಮರ್ಥ ಸಮಾಧಿಗೆ ಹೃದಯದುಂಬಿ ನಮಸ್ಕಾರ ಮಾಡ್ತಾರೆ.
ಆತ್ಮ ಸಾಕ್ಷಾತ್ಕಾರ ಪಡೆದು ಜ್ಞಾನಿಯಾದವನು ನನ್ನದೇ ಶಕ್ತಿಯನ್ನು ಪಡೆದಿರ್ತಾನೆ. ಜ್ಞಾನೀತು ಆತ್ಮೈವ ಮೇ ಮತಂ ಅನ್ನೋದಾಗಿ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮನ ಮಾತಿದೆ. ಹಾಗೆ ಈ ಶ್ರೀಧರರ ವಿಷಯದಲ್ಲೂ ಶ್ರೀ ಕೃಷ್ಣ ಪರಮಾತ್ಮನ ಈ ಮಾತು ಫಲಿಸಿ ಆ ಭಗವತ್ ಶಕ್ತಿ ಇವರಲ್ಲಿ ಜಾಗೃತವಾಗಿ ಸಮರ್ಥರ ಅನುಗ್ರಹದಿಂದ ಅದು ಸಂಪೂರ್ಣವಾಗಿ ಲೋಕೋದ್ಧಾರದ ಕಾರಣಕ್ಕೆ ಹಾಗೂ ಧರ್ಮೋದ್ಧಾರಕ್ಕಾಗಿ ಬಳಕೆಯಾಯಿತು. ಶ್ರೀ ಶ್ರೀಧರರು ಇಲ್ಲಿಂದ ಮುಂದೆ ಭಗವಾನ್ ಶ್ರೀಧರರೇ ಆಗಿ ತಮ್ಮೊಳಗೆ ಇದುವರೆಗೆ ಗೂಢವಾಗಿದ್ದ ಅಘಟಿತ ಘಟನಾ ಸಾಮರ್ಥ್ಯದ ಅದ್ಭುತ ಮಹಿಮೆಯನ್ನ ಲೋಕಕ್ಕೆಲ್ಲ ತೋರಿಸ್ತಾ ಸಾಕ್ಷಾತ್ ಭಗವಂತನೇ ಇಳೆಗಿಳಿದು ಬಂದ ರೀತಿ ಜನರ ದುಃಖ, ದಾರಿದ್ರ್ಯ, ಚಿಂತೆ, ರೋಗ ಇವುಗಳನ್ನು ನಿವಾರಣೆ ಮಾಡಿ ಅವರನ್ನು ಸನ್ಮಾರ್ಗಕ್ಕೆ ಹಚ್ಚಿ ನಿರಂತರ ಕಾಪಾಡುವ ದೈವೀ ಪುರುಷರಾಗಿ ಇಡೀ ಭಾರತದ ತುಂಬೆಲ್ಲ ಬೆಳಗುತ್ತಿರುವ ಮಹಾಜ್ಯೋತಿಯಾದರು. ಇವರ ಮಹಿಮೆಯನ್ನ ಹೇಳಿ ಮುಗಿಸಕ್ಕಂತೂ ಸಾಧ್ಯ ಇಲ್ಲ. ಆದರೆ ನನಗೆ ಸಾಧ್ಯವಾದಷ್ಟನ್ನು ಆ ಗುರು ನುಡಿಸಿದಷ್ಟನ್ನು ಕೇವಲ ನಿಮಿತ್ತ ಮಾತ್ರವಾಗಿ ಹೇಳ್ತಾ ವಿನೀತ ಭಕ್ತಿಯಿಂದ ಮತ್ತೆ ಮತ್ತೆ ಆ ಗುರುವಿಗೆ ಶರಣಾಗಿ ಮತ್ತೆ ನಾವು ಶ್ರೀಧರರ ಅಘಟಿತ ಘಟನಾ ಮಹಿಮೆ ಏನು ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಸಾಧ್ಯವಾದಷ್ಟು ಈ ಸಂಚಿಕೆಗಳನ್ನು ಗುರು ಭಕ್ತರು ಯಾರಿದ್ದಾರೆ ಅವರಿಗೆ ಶೇರ್ ಮಾಡಿ. ಧನ್ಯವಾದ. ಕೋಟಿ ರವಿಯಂಥ ಪ್ರಭೆಯಿಂದ ಮನ ಬೆಳಗಿದೆ, ದೇಹ ನಶ್ವರವು ಎಂಬುದನ್ನು ನೀ ತಿಳುಹಿದೆ, ಭ್ರಾಂತಿಯಾಳಿಸಿದೆ ಶಾಂತಿಯ ಉಳಿಸಿದೆ, ಭ್ರಾಂತಿಯಾಳಿಸಿದೆ ಶಾಂತಿಯ ಉಳಿಸಿದೆ ಸ್ವಾಮಿ, ಭಕ್ತರುದ್ಧಾರಕ್ಕೆ ನೀನವತರಿಸಿದೆ, ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ. ಭಕ್ತರ ಹೃದಯದಿ ಜ್ಞಾನವ ಬೆಳಗಲು, ಭಕ್ತರ ಹೃದಯದಿ ಜ್ಞಾನವ ಬೆಳಗಲು, ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ ಅವಧೂತ, ಬಂದೆಯ ಗುರುನಾಥ ಅವಧೂತ ಗುರುನಾಥ.